ಕೃಷ್ಣಪ್ಪ, ಅಮೃತಹಳ್ಳಿ ಠಾಣಾ ವಿಭಾಗದ ಕೃಷ್ಣಪ್ಪ. ಕೊತ್ನೂರು ಠಾಣಾ ವಿಭಾಗದ ಮುಬಾರಕ್ ಪಾಷಾ. ಇವರೊಬ್ಬರು ಆಟೋ ಡ್ರೈವರ್ ಆಗಿದ್ಕೊಂಡು ವ್ಯಾಲ್ಯೂ ಒಂದು ನಗದು ಬ್ಯಾಗಲ್ಲಿ ಇದ್ರೂ ಸಹ ಅದನ್ನ ಆಟೋದಲ್ಲಿರೋದನ್ನ ಠಾಣೆಗೆ ತಂದು ಒದಗಿಸಿರುತ್ತಾರೆ, ಪೊಲೀಸರಿಗೆ ಒದಗಿಸಿರುತ್ತಾರೆ. ಬಾಗಲೂರು ಠಾಣಾ ಸರಹದ್ದಿನಿಂದ ಶಿವಶಂಕರ್. ಯಲಹಂಕ ಠಾಣಾ ಸರಹದ್ದಿನಿಂದ ಶ್ರೀ ಕುಮಾರ್, ಶ್ರೀಮತಿ ಮುನಿರತ್ನ. ಇವರು BMTC ಚಾಲಕರು ಮತ್ತು ನಿರ್ವಾಹಕರಾಗಿರುತ್ತಾರೆ. ಇವರು ಮೂಲತಃ ಬೆಂಗಳೂರು ಗ್ರಾಮಾಂತರದವರು. ಇಲ್ಲಿ BMTC ಬಸ್ನಲ್ಲಿ ಕೊಡಿಗೆಹಳ್ಳಿಯಿಂದ ಏರ್ಫೋರ್ಸ್ ರೋಡಲ್ಲಿ ಬರಬೇಕಾದ್ರೆ 25 ಗ್ರಾಂ ಚಿನ್ನದ ಸರವನ್ನ ಕಳ್ಳತನ ಮಾಡುವಂತ ಕಳ್ಳರ ಸಮೇತ ಮಾಲನ್ನ ಪೊಲೀಸ್ ಠಾಣೆಗೆ ತಲುಪಿಸಿರುತ್ತಾರೆ.
ಹುಡುಗಿದಷ್ಟೇ ಹೆಸರೇನಪ್ಪ?
ತೇಜಸ್ವಿ. ಕುಮಾರಿ ತೇಜಸ್ವಿ, ಠಾಣಾ ಮೊಕದ್ದಮೆ ಸಂಖ್ಯೆ 88/25. ಇದನ್ನ ಎಕ್ಸ್ಪ್ಲೈನ್ ಮಾಡಿ. ಯಲಹಂಕ ಉಪನಗರ ವಿಭಾಗದ ಬಸವರಾಜ್ ಆಂಬ್ಯುಲೆನ್ಸ್ ಡ್ರೈವರ್ ಆಗಿದ್ರು ಸಹ ಇವರು ಸುಮಾರು 25 ವರ್ಷಗಳಿಂದ ಆಂಬ್ಯುಲೆನ್ಸ್ ಡ್ರೈವರ್ ಆಗಿರುತ್ತಾರೆ. ಸುಮಾರು 500ಕ್ಕೂ ಹೆಚ್ಚು ಅನಾಥ ಶವಗಳನ್ನು ಉಚಿತವಾಗಿ ಪೊಲೀಸರ ಸಹಕಾರದೊಂದಿಗೆ ವಿಲೇವಾರಿ ಮಾಡಿರುತ್ತಾರೆ, ಉಚಿತವಾಗಿ ಮಾಡಿರುತ್ತಾರೆ.